ಇವತ್ತು ಏನು ಪೊಲೀಸ್ ಇಲಾಖೆ ಪೇದೆ ಮೇಲೆ ಶಾಸಕರ ಪುತ್ರ ಹಲ್ಲೆ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದ್ದಾರೆ. ಸೊ ಅವರು ಹಲ್ಲೆ ಮಾಡಿಲ್ಲ. ಇದು ನೂರಕ್ಕೆ ನೂರಂತ ಒಂದು ಸುಳ್ಳು ಮಾಹಿತಿ, ಸುಳ್ಳು ಒಂದು ವಂದತಿಯನ್ನು ಹಬ್ಬಿಸ್ತಕ್ಕಂಥ ಒಂದು ರೀತಿಯಲ್ಲಿ, ಅವರು ತೇಜೋವಧೆ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಇದಾಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಒಂದು ಅಕ್ರಮ ಚಟುವಟಿಕೆಗಳಿಗೆ ಶಾಸಕರ ಬೆಂಬಲ ಇಲ್ಲ. ಯಾರೂ ಕೂಡ ಅವರ ಮನೆಯವರು ಕೂಡ ಇದರಲ್ಲಿ ತೊಡಗಿಕೊಂಡಿಲ್ಲ. ಸೊ ಹಾಗಾಗಿ ಪೊಲೀಸ್ ಇಲಾಖೆ ಇರ್ತಕ್ಕಂಥದ್ದು ಅಕ್ರಮ ಚಟುವಟಿಕೆ ತಡೆಯೋದಕ್ಕೋಸ್ಕರ ಪೊಲೀಸ್ ಇಲಾಖೆ ಇರುತ್ತೆ. ಯಾರ್ಯಾರು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಪೊಲೀಸ್ ಇಲಾಖೆ ಕ್ರಮ ತೆಗೆದುಕೊಳ್ಳಿ ಅನ್ನುವಂಥದ್ದು ಕೂಡ ನಮ್ಮೆಲ್ಲರ ಒಂದು ಹಕ್ಕು, ಹೋರಾಟ. ಹಾಗಾಗಿ ಇವತ್ತು ಏನು ಸುಮ್ಮನೆ ಅವರ ಒಂದು ತೇಜೋವಧೆ ಮಾಡುವ ದೃಷ್ಟಿಯಿಂದ ಇವತ್ತು ಈ ರೀತಿ ಪೊಲೀಸ್ ಇಲಾಖೆಯೂ ಕೂಡ ಒಂದು ಇದರಲ್ಲಿ ಪ್ರಕರಣ ದಾಖಲೆ ಮಾಡಿಕೊಳ್ಳುವಲ್ಲಿಯೂ ಕೂಡ ಎಡವಟ್ಟು ಮಾಡಿಕೊಂಡಿರುವಂಥದ್ದು. ಯಾಕಂದರೆ ಯಾವುದೇ ಒಬ್ಬ ಜನಸಾಮಾನ್ಯರು ಒಂದು ಎಫ್ ಐ ಆರ್ ಮಾಡುವಾಗ ಅನೇಕ ರೀತಿಯಲ್ಲಿ ಒಂದೆರಡು ದಿನ, ಒಂದು ದಿನ, ನಾಲ್ಕು ತಾಸು, ಐದು ತಾಸು ಒಂದು ಸತಾಯಿಸಿ ಎಫ್ ಐ ಆರ್ ಮಾಡ್ತಕ್ಕಂಥ ಒಂದು ಘಟನೆಗಳು ನಾವು ನೋಡಿದ್ದೀವಿ. ಸೊ ಈ ಒಂದು ಪ್ರಕರಣದಲ್ಲಿ ಕೇವಲ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಒಂದು ಎಫ್ ಐ ಆರ್ ಮಾಡಿಕೊಂಡು ಬೇಕಂತಲೇ ಮುಸ್ಲಿಂ ವ್ಯಕ್ತಿಗಳ ಮೇಲೆ ಒಂದು ಇದನ್ನು ಮಾಡಿ ಎಫ್ ಐ ಆರ್ ಮಾಡಿರ್ತಕ್ಕಂಥ, ಅಟ್ರಾಸಿಟಿ ಕೇಸ್ ಮಾಡಿರ್ತಕ್ಕಂಥದ್ದು ಒಂದು ಕಳವಳಕಾರಿ. ಸೊ ಇದರಲ್ಲಿ ಯಾವುದೋ ಒಂದು ಉದ್ದೇಶದ ಕಾಣದ ಕೈಗಳು ಕೆಲಸ ಮಾಡಿರ್ತಕ್ಕಂಥದ್ದು ಕಾಣದ ಎದ್ದು ಕಾಣ್ತಾ ಇದೆ ಅನ್ನುವಂಥದ್ದು ನಮ್ಮ ಒಂದು ಆರೋಪ. ಸೊ ಇದನ್ನು ಪೊಲೀಸ್ ಇಲಾಖೆ ಏನು ಸತ್ಯಾಸತ್ಯತೆಯನ್ನು ಜನರಿಗೆ ತಿಳಿಸ್ಬೇಕು ಮತ್ತು ಅದನ್ನು ತನಿಖೆ ಮಾಡಬೇಕು ಅನ್ನುವಂಥದ್ದು ನಮ್ಮದು ಆಗ್ರಹ.
ನಮಸ್ತೆ ಸರ್.
ಶರಣಗಳು.